ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಗುರುವಾರದ ವಿಡಿಯೋ, ರಾಯರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ನಾನು ರಾಯರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಗುರುವಾರ ಬೆಳಗ್ಗೆ ಬೇಗ ಎದ್ದು ಹೂವು ತೊಗೊಂಡು ಬಂದು ಸ್ನಾನ ಮಾಡಿ ರಾಯರಿಗೆ ಅಲಂಕಾರನ ಸ್ಟಾರ್ಟ್ ಮಾಡಿದೆ. ಅಲಂಕಾರ ಮಾಡಬೇಕಾದ್ರೆ ವಿಡಿಯೋನ ಆನ್ ಮಾಡೋಣ ಅಂತ ಅನ್ಕೋತೀನಿ, ಯಾಕೋ ಮನಸ್ಸು ಒಪ್ತಿರಲ್ಲ, ಹಾಗಾಗಿ ಬೇಡ ಅಂದ್ಬಿಟ್ಟು. ಯಾಕೆಂದರೆ ನಾನು ಅಲಂಕಾರ ಮಾಡೋದು ತುಂಬ ನಿಧಾನನೇ. ರಾಯರಿಗೆ ಸಂಪೂರ್ಣ ಅಲಂಕಾರ ರೆಡಿ ಮಾಡಿದೆ. ನೆಕ್ಸ್ಟು ದೀಪಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಐದು ತುಪ್ಪದ ಬತ್ತಿನ ನಾನು ತುಪ್ಪದ ದೀಪನ ರೆಡಿ ಮಾಡ್ಕೋತೀನಿ, ರೆಡಿ ಮಾಡಿ ಇಟ್ಕೋತೀನಿ. ನೆಕ್ಸ್ಟು ನೈವೇದ್ಯಕ್ಕೆ ಒಂದು ಲೋಟ ಹಾಲು ಮತ್ತು ನೀರು, ಕಲ್ಲು ಸಕ್ಕರೆ ಇಷ್ಟನ್ನು ಕೂಡ ನಾವು ಇಟ್ಟಿದ್ವಿ. ಅದಾದಮೇಲೆ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮುಗಿಸಿ ಆದಮೇಲೆ ನೆಕ್ಸ್ಟು ಒಬ್ಬರು ಒಂದು ಕ್ವಶನ್ ಕೇಳಿದರು, ನಿಮ್ಮ ಮನೆ ದೇವರು ರಾಯರ ಅಂತ. ನಮ್ಮ ಮನೆ ದೇವರು ರಾಯರಲ್ಲ, ಬೇರೆಯೇ. ಆದರೆ ನಾನು ನಮ್ಮ ಮನೆ ದೇವರಿಗಿಂತ ರಾಯರನ್ನೇ ತುಂಬ ಪೂಜಿಸ್ತೀನಿ. ಮತ್ತು ನಾನು ಸಾಮಾನ್ಯವಾಗಿ ದೇವಸ್ಥಾನಗಳು ಅಂದರೆ ಕಮ್ಮಿ, ರಾಯರ ಮಠಕ್ಕೇ ನಾನು ತುಂಬ ಜಾಸ್ತಿ ಹೋಗೋದು. ಅದು ಬಿಟ್ಟರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗೋದೇ ಇಲ್ಲ. ಈ ವರ್ಷ ಇನ್ನೂ ನಾನು ಮಂತ್ರಾಲಯಕ್ಕೆ ಹೋಗಿಲ್ಲ, ಕಾರಣ ಗೊತ್ತಿಲ್ಲ. ನೋಡೋಣ, ರಾಯರು ಯಾವತ್ತು ನಮ್ಮನ್ನು ಕರ್ಸ್ಕೋತಾರೆ ಅಂತ ನಾನು ವೆಯ್ಟ್ ಮಾಡ್ತಿದ್ದೀನಿ. ಇನ್ನೂ ನನಗೆ ಮಂತ್ರಾಲಯದಲ್ಲಿ ಅನ್ನದ ಋಣ ಇಲ್ಲ ಅನಿಸುತ್ತೆ, ಹಾಗಾಗಿ ಈ ವರ್ಷ ಇನ್ನೂ ಹೋಗಿಲ್ಲ. ಮತ್ತು ಇನ್ನೊಬ್ಬರು ಕ್ವಶನ್ ಹಾಕಿದ್ದಾರೆ, ನಮ್ಮ ಮನೆಯಲ್ಲಿ ನಾವು ರಾಯರ ಫೋಟೋನ ಇಡ್ಬೋದಾ, ನಮ್ಮ ಮನೆ ದೇವರ ಫೋಟೋನೂ ಇದೆ ಅಂತ ಹೇಳಿದ್ರಿ. ನೀವು ನಿಮ್ಮ ಮನೆಯಲ್ಲಿ ಆರಾಮಾಗಿ ರಾಯರ ಫೋಟೋನ ಇಡ್ಬೋದು, ಇಟ್ಟು ಪೂಜೆ ಮಾಡ್ಬೋದು. ನಿಮ್ಮ ತಲೇಲಿ ಏನು ಕೊರಿತಾ ಇರುತ್ತೆ ಅಂದರೆ, ಮನೇಲಿ ಮನೆ ದೇವರು ಇರುತ್ತೆ, ರಾಯರನ್ನ ಇಟ್ಟರೆ ಏನಾರ ಪ್ರಾಬ್ಲಮ್ ಆಗುತ್ತಾ, ತೊಂದರೆ ಆಗುತ್ತಾ ಅಂತ. ಆ ಥರ ಏನೂ ತೊಂದರೆ ಆಗಲ್ಲಮ್ಮ. ನೀವು ಪ್ರತಿ ಬಾರಿ ಮನೇಲಿ ಪೂಜೆ ಮಾಡ್ಬೇಕಾದ್ರೆ ಮೊದಲು ನಿಮ್ಮ ಮನೆ ದೇವರಿಗೆ ದೀಪ ಹಚ್ಚಿ ಕೈ ಮುಗೀರಿ, ಆನಂತರ ನೀವು ಬೇರೆ ದೇವರಿಗೆ ದೀಪ ಹಚ್ಚಿ ಕೈ ಮುಗೀರಿ, ಏನೂ ತೊಂದರೆ ಆಗಲ್ಲ. ನಾವು ಯಾವಾಗಲೂ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವ, ಬೇರೆ ಬೇರೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಲ್ವ, ಹಾಗೆಲ್ಲ ಅಂದ್ಕೊಂಡ್ರೆ ನಾವು ಯಾವ ದೇವಸ್ಥಾನಕ್ಕೂ ಹೋಗ್ಬಾರ್ದು. ಬರೀ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಬೇಕು, ಮನೆಗೆ ಬರಬೇಕು, ಹಾಗಾಗ್ಬಿಡುತ್ತೆ. ಯಾರೋ ಏನೋ ಅಂತಾರೆ, ರಾಯರ ಫೋಟೋ ಇಡಬಾರ್ದು, ಏನೋ ತೊಂದರೆಗಳಾಗುತ್ತೆ ಅಂತ ನೀವು ಮನಸ್ಸಲ್ಲೆಲ್ಲ ಇಟ್ಕೊಳಕ್ಕೆ ಹೋಗ್ಬೇಡಿ. ಗುರುಗಳ ಫೋಟೋನ ನಾವು ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಒಂದು ವೈಬ್ರೇಷನ್ ಅಂತ ಇರುತ್ತೆ. ನಮ್ಮ ಮನೇಲಿ ನಾವು ಪಾಸಿಟಿವ್ ಆಗಿ ಇರ್ತೀವಿ, ನೆಗೆಟಿವ್ ಆಗಿ ಯಾವತ್ತೂ ಇರಲ್ಲ. ಗುರುಗಳು ಅಂದರೆ ಸಾಯಿಬಾಬಾ ಮತ್ತು ರಾಯರು ಮತ್ತು ಗುರುಗಳು ಅಂತ ಯಾರು ಇರ್ತಾರೆ ಅವ್ರನ್ನ ನಾವು ಪೂಜಿಸಿದ್ರೆ ನಮಗೆ ಗುರುಬಲ ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಗುರುಗಳನ್ನ ನಾವು ಪೂಜಿಸ್ತಾ ಬಂದರೆ ನಮಗೆ ಗೊತ್ತಿಲ್ಲದಂತೆ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇರ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ. ನೆಕ್ಸ್ಟು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ತೆ.